ಈ ಟೀಚರ್ಗಂಕ್ರು ಬುದ್ಧಿನೇ ಇಲ್ಲ. ಹುಡುಗ ಹುಡುಗಿ ಹುಡುಗ ಹುಡುಗಿ ಮಿಕ್ಸ್ ಮಾಡ್ಕೊಂಡಿರ್ತಾರ, ಬೇರೆ ಯಾರು ಹಂಗೆ ಕೂರ್ಸಲ್ಲ. ಏನ ಏನ.
ಹಾಯ್ ಹಾಯ್, ಏನು ನಿನ್ನ ಹೆಸರು? ಹೆಸರು ಶ್ವೇತಾ. ನಿನ್ನ ಹೆಸರು? ನನ್ನ ಹೆಸರು ದೀಕ್ಷಾ. ನನಗೆ ಏನೇನಾಗೈತಿ ಅದ್ರದ್ದೆಲ್ಲ ಬುಕ್ಸ್ ಎಲ್ಲ ಸ್ಕೂಲಾಗ ಕೊಡ್ತಾರೇನು? ಮತ್ತು ಇಲ್ಲಿವರೆಗೂ ಏನೇನೆಲ್ಲ ಮಾಡ್ಯಾರ, ಏನೇನು ಫೇರ್ ಕಾಪಿ ಬರ್ಸಾರ, ಅದೆಲ್ಲ ನಂಗೆ ನೀ ಹೆಲ್ಪ್ ಮಾಡ್ತೀಯಾ ಸ್ವಲ್ಪ? ಹಾಂ, ಬುಕ್ಸ್ದೆಲ್ಲ ಮ್ಯಾಡಮ್ಗೆ ಕೇಳು, ಮ್ಯಾಮ್ ಎಲ್ಲ ನಿಂಗೆ ಹೆಲ್ಪ್ ಮಾಡ್ತಾರ. ನಾನು ಬೇಕಾರೆ ನಿಂಗೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಹೇಳ್ತೀನಿ. ಹೋಮ್ವರ್ಕ್ದಾ? ಹ್ಞೂ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತೇನು, ನಿನ್ನ ಮಗ್ಳದನಲ್ಲ ಪ್ರವೀಣ, ಅವ ಸಾಲಿಗೆ ಟಾಪರ್. ಆಮೇಲೆ ಇನ್ನೊಬ್ಬಾಕಿದಾಳ ನೇತ್ರಾವತಿ ಅಂತಂದು, ಆಕಿ ಸಾಲಿಗೆ ಟಾಪರ್. ಹೌದಾ? ಹ್ಞೂ ಸರಿ ಬಿಡು, ಆಯಿತು. ನಾವೆಲ್ಲ ಓದೋದ್ರಾಗ ಹ್ಞೂ ಹ್ಞೂ ಅಷ್ಟೇನು ಶಾಣ್ಯರಿಲ್ಲ, ನಾವೆಲ್ಲ ನಾರ್ಮಲ್. ನೀನು? ನಾನು ನಾರ್ಮಲ, ಫೇಲ್ ಆಗಲ್ಲ ಬಟ್ ಪಾಸ್ ಆಗ್ತೀನಿ ಅಷ್ಟೇ. ಸರಿ, ಇಲ್ಲಿ ಹಿಂಗೆ ಕುಂದ್ರಬೇಕೇನು? ಹುಡುಗ ಹುಡುಗಿ ಹುಡುಗ ಹುಡುಗಿ? ಇಲ್ಲ ಇಲ್ಲ, ಈ ಮೇಡಮ್ ಕ್ಲಾಸ್ನಾಗ ಅಷ್ಟೇ ಹಿಂಗೆ ಕುತ್ಕೋಬೇಕು, ಒಂದು ಹುಡುಗ ಒಂದು ಹುಡುಗಿ, ಒಂದು ಹುಡುಗ ಒಂದು ಹುಡುಗಿ. ನಿಂಗೆ ಇನ್ನೊಂದು ವಿಷಯ ಗೊತ್ತೇನು, ಅವನ ಮಕ್ಳು ಕುತ್ಕೊಳಕ ಎಲ್ಲರೂ ಇಷ್ಟಪಡ್ತಾರ, ನೀ ಒಬ್ಬಾಕೆ ನೋಡು. ಗುನು ಭಾಳ ಶಾಣೆ ಅದಾನಂತ ಭಾಳ ಸೊಕ್ಕ ಅವಂಗ, ಯಾರನ್ನೂ ಮಾತಾಡ್ಸಲ್ಲ ಅವ ಜಾಸ್ತಿ, ಗೊತ್ತೇನು? ಆಕಿ ನೇತ್ರಾವತಿ ಅದಾಳಲ್ಲ, ಆಕಿನ ಅಷ್ಟ ಮಾತಾಡ್ಸ್ತಾನವ. ಅವರಿಬ್ಬರು ಶಾಣ್ಯರು ಶಾಣ್ಯರು. ಹೌದಾ? ಹ್ಞೂ ಆಯ್ತು ಬಿಡವ್ವ, ನಮ್ಗೆ ಯಾಕ.
ಹಲೋ, ಏನು ನನ್ನ ನೋಡ್ತೀಯಲ್ಲ? ಬೋರ್ಡ್ ನನ್ನ ಮಕ್ಕದಾಗೈತೇನ? ಅಲ್ಲಿ ಮುಂದೆ ನೋಡು.
ಹೆಸರು ಶ್ವೇತಾ, ನಿನ್ನ ಹೆಸರು?
ಹೆಸರು ಪ್ರವೀಣ.
ಅವ್ವ ಬಂದೆ ಶ್ವೇತು, ಹೆಂಗಿತ್ತಮ್ಮ ಸ್ಕೂಲು? ಹ್ಞೂ ಅವ್ವ, ಭಾಳ ಚಲೋ ಇತ್ತು. ಸ್ಕೂಲ್ನಾಗ ನಂಗೆ ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ ನೋಡು. ಅದ ಏನಾರ ಮನ್ಯಾಗಿದ್ದಿದ್ರು ಎಷ್ಟು ಕಷ್ಟ ಆಗಿರೋದು. ನಾಲ್ಕೂವರೆ ಆಯ್ತು, ನೀವು ಮನೆಗೆ ಹೋಗ್ರಿ ಅಂದಾಗ ಗೊತ್ತಾಗಿದ್ದು. ಹಾಂ, ಅಪ್ಪ ಅಮ್ಮ ಅಜ್ಜ ಎಲ್ಲ ಹೋಗ್ಯಾರ? ಎಲ್ಲರೂ ಯಾರು ಇಲ್ಲಲ್ಲ? ಅಜ್ಜ ಅಪ್ಪ ಹೊಲದ ಕಡೆ ಹೋಗ್ಯಾರ, ಯಾಕಂದ್ರೆ ಹೊಲದಾಗ ಏನು ಕೆಲಸ ಮಾಡಿಲ್ಲಲ್ಲ, ಭಾಳ ದಿನ ಆಗೈತಿ, ಅದಕ್ಕೆ ಮತ್ತೆ ವಾಪಸ್ ಎಲ್ಲ ಬೇಕಲ್ಲವ ತಿನ್ನಕ ಉಣ್ಣಕ, ಅದಕ್ಕೆ ಅಲ್ಲಿ ಹೋಗ್ಯಾರ. ಇನ್ನು ಅಮ್ಮ ಒಬ್ಬಾಕಿ ಮಕ್ಕೊಂಡಾಳ, ಇನ್ನೊಬ್ಬಾಕಿ ಒಳಗ ನೀ ಬರ್ತಿ ಅಂತ ಹೇಳಿ ನಿನಗೋಸ್ಕರ ರವಾ ಉಂಡೆ ಮಾಡಾಕತ್ತಾರ. ಹೌದಾ, ರವಾ ಉಂಡಿನಾ? ಹಾಂ, ನಮ್ಮ ಸಾಲಾಗ ಒಬ್ಬತ ಪ್ರವೀಣ ಅಂತದಾನ, ಅವ ಭಾಳ ಶಾಣೆ ಅಂತ. ಅದಕ್ಕೆ ಅವ್ನ್ಗೆ ಎಷ್ಟು ಸೊಕ್ಕೈತೆ ಗೊತ್ತನ, ಹೆಂಗೆ ಮಾಡ್ತಾನ. ನಾವ್ ಯಾರು ಏನಾರ ಮಾತಾಡ್ಸಿದ್ರೆ ಒಟ್ಟ ಮಾತಾಡಲ್ಲವ, ಹೆಂಗ ಸಿಟ್ ಸಿಟ್ ಮಾಡ್ತಾನ ಗೊತ್ತನ. ಅದನ್ನ ನೋಡಕ್ ಭಾಳ ಚಂದ ಅದಾನವ ಅವ. ನೋಡು, ಅವರು ಮತ್ತೆ ಶಾಣೆರು ಇರ್ತಾರಲ್ಲ, ಅವ್ರಿಗೊಂದು ಸ್ವಲ್ಪ ಸೊಕ್ಕಿರತ್ತ. ನೀನು ಚಂದಾಗ ನೀನ ಮಾತಾಡಿಸಿ, ನಿಂಗೇನು ತಿಳಿಲಿಲ್ಲ ಅಂದ್ರೆ ಅವ್ನು ಕೇಳಿ ಚಂದಾಗ ಓದೋದು ಬರೆಯೋದು ಮಾಡು. ಏನು ಅಲ್ಲೇ ಹಲಾಟೆ ಹುಡುಗರು ಹುಡುಗಿಯರ ಹತ್ರ ಮಾತಾಡಕ್ ಹೋಗ್ಬೇಡ. ಅಲ್ಲಿ ನಮ್ಮೂರಾಗ ಬರೀ ಹುಡುಗಿಯರಷ್ಟೇ ಇದ್ರು, ಈಗ ಇಲ್ಲಿ ಹುಡುಗರು ಹುಡುಗಿಯರು ಇರ್ತಾರ, ನೋಡಿ ಚಂದಾಗ ಮಾತಾಡು. ಹ್ಞೂ ಆತವ.
ಶಾರದಾ, ತಾಯಿ ಶಾರದಾ.
ಹಾಂ ಅಪ್ಪ ಬಂದ್ರೇನ ಇವ್ರು?
ಯಾರ ಹೊರ ಸಿಕ್ಕ್ರ ಮಾತಾಡ್ಕೊಂಡು ನಿಂತ್ನ. ನನಗೆ ಕಾಲ್ ಮಾಡಿ ಅರ್ಜೆಂಟ್ ಇತ್ತ, ಅದಕ್ಕೆ ಬಂದ್ಯಾನ.
ಏನ್ ಬೇದ ವಾಸನೆ ಅಂದಂಗ ತಂಗಿ?
ಅದಪ್ಪ, ಈಗ ಬಂದ್ಲಲ್ಲ ಶ್ವೇತಾ, ಬಂದು ಕೈಕಾಲು ಮುಖ ತಕ್ಕೊಂಡು ಒಂದಿಷ್ಟು ಏನೇನ ತಿಂದು ದೇವ್ರ ಮುಂದೆ ದೀಪ ಹಚ್ಚಾಳ. ಇದ್ರದ್ದಿರ್ಬೇಕದು ಉದಿನ ಕಡ್ಡಿದು.
ಏ ಇಲ್ಲವಾ, ಉದಿನ್ ಕಡ್ಡಿದ ಅಲ್ ಬಿಡಿ ಇದು.
ಹ್ಮ್ ಗಂಜಲ ಹಾಕಿ ಆಗಲೇ ನೆಲ ಒರೆಸಿ ನಾನು ನಾಳೆ ಸೋಮವಾರ ಅಂತಂದು ಅದ್ರದ್ದು ಏನಾರನ?
ನಾವು ಸಗಣಿ ಉಚ್ಚಿ ಅದ್ರಾಗ ಇದ್ದಾರ ನಮ್ಗೆ ಗೊತ್ತಾಗಲ್ಲ ಅಲ್ಲಿ ಬಿಡು. ಏನಿದು ಹೆಂಗ್ ವಾಸನೆ ಬರುತ್ತಂದ್ರ ಶಾರದಾ, ಸ್ಮಶಾನದಾಗ ಹೆಣ ಸುಟ್ಟಿರ್ತಾರಲ್ಲ, ಅದು ಬೂದಿದು ವಾಸನೆ ಬರುತ್ತಲ್ಲ, ಹಂಗ ವಾಸನೆ ಬರಕತ್ತದ್ವಿ.
ಏನ್ ಹೇಳಕತ್ತೀಯಪ್ಪ ನೀನು? ಏನ್ ಹಂಗೆ ಹೇಳ್ತಿದ್ದಿ? ಏ ಇಲ್ಲಿ ಬಿಡು, ಊದಿನ ಕಡ್ಡಿದ ಅದು ವಾಸನೆ. ಏನಾತು ಏನಾತ್ರಿ ಅತ್ತಿಯರ, ನಿಮಗ ಏನಾರ ವಾಸನೆ ಬರ್ಕತ್ತನ್ರಿ? ನಿನಗೂ ಬರ್ಕತ್ತಂಬೆ ವಾಸನೆಯ? ಹ್ಮ್ ಹ್ಮ್ ಹೌದಲ್ಲ, ಏನಿದು ವಾಸನೆ? ಏನಿದು ವಾಸನೆ? ಯಾವ ಥರ ವಾಸನೆ ಬರ್ತೈತೆ ಹೇಳಿ ನಿಂಗ? ಅಣ್ಣರ, ಇದು
ನೀವ ಹೇಳ್ರಿ, ಈ ವಾಸನೆ ಏನಂತ ನೀವ ಹೇಳ್ರಿ. ನಿಮಗ ಊದಿನ ಕಡ್ಡಿ ವಾಸನೆ ಬರಕತ್ತೈತ ಅಥವಾ?
ಇಲ್ಲ, ಇದು ಊದಿನ ಕಡ್ಡಿ ವಾಸನೆನೂ ಅಲ್ಲ, ಮಣ್ಣಿನ ವಾಸನೆನೂ ಅಲ್ಲ. ಇದು ಮಣ್ಣು ಮತ್ತು ಮಣ್ಣು ಸುಟ್ಟೋಗಿರೋ ವಾಸನೆ ರೀ. ಇದು ಹೆಣ ಸುಟ್ಟಾಗ ಬರ್ತಲ್ಲ ವಾಸನೆ, ಆ ವಾಸನೆ ಇದು. ಏನ್ ಹೇಳಕತ್ತಿ ನೀನು? ಹೌದು, ನನಗೂ ಅದ ವಾಸನೆ ಬರ್ಕತೈತಿ. ಅಕ್ಕರ, ಏನ್ರಿ ಇದು? ಇಷ್ಟೊತ್ತು ಇದ್ದಿದ್ದಿಲ್ಲ. ಯಾರು ಬಂದ್ರಿ ಈಗ ಮನೆಗೆ? ಅವ್ವ ಅವ್ವ, ಈಗ ಶ್ವೇತಾ ಬಂದ್ಲು ಮನೆಗೆ. ಅತ್ತಿಯರ, ಶ್ವೇತಾ ಬಂದು ಕೈ ಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದಕ್ಕೆ ಹಾಕ್ಯ ಊದಿನ ಕಡ್ಡಿ ವಾಸನೆ ಅನ್ಕೊಂಡು ನಾನು ಇಟ್ಟತ್ತು. ಇಲ್ಲ, ಇದು ಊದಿನ ಕಡ್ಡಿ ವಾಸನೆ ಅಲ್ಲ ಶಾರದಾ, ಇದು ಊದಿನ ಕಡ್ಡಿ ವಾಸನೆ ಅಲ್ಲ. ಇದು ಇನ್ನ ಪೂರಾ ಎಲ್ಲ ಮಾಸಿಲ್ಲ. ಎಲ್ಲಿವರೆಗೂ ದೈವಿಕ ಶಕ್ತಿ ನಮ್ಮ ಶ್ವೇತಾನ್ ಜೊತೆಗೆ ಇರ್ತಾವೋ ಅಲ್ಲಿವರೆಗೂ ನಮಗಿದು ತಪ್ಪಿದ್ದಲ್ಲ, ತಪ್ಪಿದ್ದಲ್ಲ. ಸರಿ, ಮೊದ್ಲು ದೇವ್ರ ಧ್ಯಾನ ಅಂತೂ ಮಾಡೋಣ ಎಲ್ರು. ಆ ದೇವರ ನಮ್ಗೊಂದೇನ್ರ ದಾರಿ ತೋರ್ಸೆ ತೋರಿಸ್ತಾನ. ಗಾಬರಿ ಆಗ್ಬೇಡ, ಏನೂ ಆಗಲ್ಲ. ಅವ್ವಾ, ಈಗ ಒಂದ್ ಸ್ವಲ್ಪ ದಿನ ಹೆಂಗ ನೆಮ್ಮದಿಯಿಂದ ಅದೀವಿ. ಶ್ವೇತಾ ಬರತ್ಲಿಗೆನ ಹೆಣ ಸುಟ್ಟಿದ ವಾಸನೆ ಬರುತ್ತಂದ್ರ ಏನಾದ್ರ ಅರ್ಥ? ಏನಾದ್ರ ಅರ್ಥ? ಯಾರನ್ ಕೇಳ್ಬೇಕು? ಯಾರು ಕೇಳಿದ್ರೆ ನಮಗೆ ಇದಕ್ಕೆ ಸಹಾಯ ಮಾಡ್ತಾರ? ಅತ್ತಿಯರ, ಏನ್ರಿ ಇದೆಲ್ಲ?
ಗಾಬರಿ ಆಗ್ಬೇಡವ, ಗಾಬರಿ ಆಗ್ಬೇಡ. ನೋಡು, ಎಂಥ ನಾವು ಕ ಪರಿಸ್ಥಿತಿ ಕ ಕಷ್ಟದಿದ್ದಾಗನು ಆ ದೇವರು ನಿಮ್ಮ ತಾಯಿ ತಂದೆ ರೂಪದಾಗ ಬಂದು ನಮಗೆ ಸಹಾಯ ಮಾಡ್ಯಾನ. ಇದಕ್ಕೂ ಏನಾರ ದಾರಿ ತೋರ್ಸ ತೋರಿಸ್ತಾನ. ಈಗ ನಿಮ್ಮವರ ಹೇಳಾರಲ್ಲ, ಆಕಿ ಜಾತಕದಾಗ ದೈವಿಕ ಶಕ್ತಿ ಆಕಿಗೆ ಇದ್ದೇ ಇರುತ್ತೆ ಅಂತ ಹೇಳಿ. ಆದ್ರೆ ಈಗ ಈ ಥರ ಎಲ್ಲ ಯಾಕ ಏನು ನನಗೂ ಭಾಳ ಪ್ರಶ್ನೆ ಅದಾವ. ನೋಡೋಣ ಅದೇನು ಅನ್ನೋದು ಬರಲಿ. ಅಪ್ಪ, ನಂಗೆ ನಿಜವಾಗ್ಲೂ ಭಯ ಆಗತ್ತಪ್ಪ.
ಹೆದರ್ಬೇಡವ, ಹೆದರ್ಬೇಡ, ಏನಾಗೋದಿಲ್ಲ. ನಿನ್ನ ಗಂಡ ಬರಲಿ, ಬಂದ ಮ್ಯಾಗ ನಾನು ನಿನ್ನ ಗಂಡ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಅರ್ಶಿನ ಕುಂಕುಮ ತಂದು ಕೊಡ್ತೀವಿ. ಮನ್ಯಾಗ ಎಲ್ಲರೂ ಇಟ್ಕೊಳ್ಳೋಣ, ಏನೂ ಆಗಲ್ಲ, ಹೆದರ್ಬೇಡ. ಅಷ್ಟು ದೊಡ್ಡ ಗಂಡಾಂತರಿಂದನ ಪಾರ್ ಮಾಡ್ಯಾನ ದೇವ್ರು, ಈ ಸಣ್ಣ ಪುಟ್ಟಕ್ಕೆಲ್ಲ ಯಾಕೆ ಹೆದರ್ತಿ?
ಏನೋ ಅಪ್ಪ, ನಿಮಗೆಲ್ಲ ಇರೋಷ್ಟು ಧೈರ್ಯ ನನಗಿಲ್ಲ. ಏನಾಗುತ್ತೋ ಏನಂತ ಭಯ. ಏನಾಗಲ್ಲ ಅಂತ ಹೇಳಕತ್ತೈತಲ್ಲವ. ನಡಿ, ಏನ ಮಾಡೋಣ ಮಾಡಿ ನಡಿ. ಆಕಿಗೆ ಉಂಡಿ ಕಟ್ಟಿಟ್ಟಿವಿ, ಉಂಡಿ ಕೊಡು ನಡಿ. ಬಂದಿದ್ಲು ಇನ್ನ ಕಟ್ಟಕತ್ತೀವಿ ತಡಿಯವ ಅಂದೆ. ಬಾ, ಕೊಡು ಬಾ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಊಟ ಮಾಡಿ ಮಲಗಿದ ನಂತರ. ಶ್ವೇತಾ, ಸಾಕ್ ಬಾರಮ್ಮ, ಮಲ್ಕೊಳ್ಳೋಣ. ಎಲ್ಲರೂ ಮಲ್ಕೊಂಡಾರ, ಏನ್ ಮಾಡಕತ್ತಿ ನೀನ? ವಾ, ನಂಗೆ ಯಾಕೋ ನಿದ್ದೆ ಬಂದಿಲ್ಲ, ಸ್ವಲ್ಪ ಆಟ ಆಡ್ಕೊಂಡು ಬರ್ತೀನಿ ಬಿಡು. ಹೊತ್ತು ಹೊತ್ತು ಐತಿ ಶ್ವೇತಾ, ಆಗ್ಲೇ ಟೈಮ್ ಹತ್ತುವರೆ ಆಗೈತಿ, ಸಾಕು ಬಾ ಮಲ್ಕೊಳ್ಳೋಣ. ಹ್ಮ್ ಸರಿ ಬಾ ಹೋಗೋಣ. ಇದೇನಿದು ಹೊತ್ತಿಲೊತ್ತನೆ ಮಳೆ ಬರಕತ್ತೈತಿ? ಬಾ ಒಳಗ, ಮಳೆ ಬರಕತ್ಯ. ಏನು ಗುಡುಗು ಸಮೇತ ಮಳೆ ಬರಕತ್ತೈತಲ್ಲ, ಇದು ಮಳೆಗಾಲನ ಅಲ್ಲವಾ? ಯಾಕೆ ಮಳೆ ಬರಕತ್ತೇನ ಹೊತ್ತಿಲ್ಲ ಹೊತ್ನ್ಯಾಗ? ನಾನು ಅದ ಅನ್ನಕತ್ತೀನಿ. ಸರಿ ಸರಿ ಬಾ, ನಾವು ಮಲ್ಕೊಳ್ಳೋಣಂತ ಬಾ. ಸರಿ ಅವ್ವ. ಏನದು? ಏನ ಏನ ಒಂಥರ ಸ್ಮೆಲ್ ನಿನಗೂ ಬರಕತ್ತೈತಲ್ಲ? ಇಲ್ಲ, ನಂಗ ಮಣ್ಣು ಸ್ಮೆಲ್ ಬರಕತ್ತೈತಿ. ನಿಂಗೆ ಯಾವ ಥರ ಸ್ಮೆಲ್ ಬರಕತ್ತೈತಿ? ಮಣ್ಣು ಸುಟ್ಟಾಗ ಬರುತ್ತಲ್ಲ ಆ ಸ್ಮೆಲ್ಲು. ಅಂದ್ರ ಅಪ್ಪ ಹೇಳಿದ್ನಲ್ಲ ಹೆಣ ಸುಡ ಸ್ಮೆಲ್, ಅದಾನ ಇದು, ಅದಾನ ಇದು. ಏನಿರ್ಬೋದು? ಯಾಕೆ ಹಿಂಗಾಕತ್ತೈತಿ? ಶ್ವೇತಾ, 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 ಮೊದ್ಲ ನಂಗ ಭಯ ಆಕತೈತಿ, ಅಂತದ್ರಾಗ ನೀನ್ ಕಾಡಿಸ್ಬೇಡ. ಎಲ್ಲದಿ ಶ್ವೇತಾ, ಎಲ್ಲ ಹೋದೆ? ಬಾ, ಮಳಿ ಬರಕತೈತಿ. ಇಲ್ಲೋಡ, ಮೊದ್ಲ ಚಳಿಗಾಲ, ನೆಗಡಿ ಕೆಮ್ಮು ಆತಂದ್ರ ಲಘು ಲಘು ಆರಾಮಾಗದಿಲ್ಲ ನೋಡ. ಮತ್ತ ಈಗ ನೀನು ಸಾಲಿಗೆ ಹೊಂಟಿದ್ದಿ, ಮಕ್ಕೊಂಡ್ ಲಘು ಎದ್ರ ಸಾಲಿಗೆ ಹೋಗ್ಬೋದವ. ಎಲ್ಲದಿದಿ? ಕಾಡ್ಬೇಡ ಶ್ವೇತಾ.